ರೆಡಿ ಇಲ್ಲಿ ನೋಡಿ.
Hello, welcome back to Chaithra Anand YouTube channel. ನಾನು ನಿಮ್ಮ ಚೈತ್ರ. ಇವತ್ತು ನನ್ನ ಕಸಿನ್ ಮನೆ ಗೃಹ ಪ್ರವೇಶ ಇದೆ ಅಂತ ಹೇಳಿಬಿಟ್ಟು ಊರಿಗೆ ಹೊರಟಿದ್ದೀನಿ. ಬೆಳಗ್ಗೆನೇ ತಿಂಡಿಗೆ ಅಂತ ಹೇಳಿಬಿಟ್ಟು ಸ್ವೀಟ್ ಕಾರ್ನ ಹಾಕಿ ವೆಜ್ ಬಿರಿಯಾನಿನ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಮಾಡ್ಕೊಳ್ಬೋದು, ಹಾಗೆ ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವೀಟ್ ಕಾರ್ನ್ ವೆಜ್ ಬಿರಿಯಾನಿಯನ್ನು ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಾಯಿತು. ಹಾಗೆ ವೆಜ್ ಬಿರಿಯಾನಿಗೆ ಸ್ವಲ್ಪ ಮೊಸರು ಬಜ್ಜಿ ರಾಯ್ತಾ ಇದ್ದರೆ ಚೆಂದ ಅಲ್ವಾ, ಹಾಗಾಗಿ ಅದನ್ನು ಸಹ ಮಾಡ್ಕೊಂಡಿದ್ದೆ. ಇವೆರಡರ ಕಾಂಬಿನೇಷನ್ ಅಂತೂ ಹೇಳೋದೇ ಬೇಡ, ಸಖತ್ತಾಗಿರುತ್ತೆ. ತಿಂಡಿಯನ್ನು ಮುಗಿಸ್ಕೊಂಡೆ, ಹಾಗೆ ಮನೆ ಕೆಲಸನೂ ಸಹ ಮುಗೀತು. ಈಗ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾ ಇದ್ದೀನಿ. ಮಕ್ಕಳಿಬ್ಬರು ಬರಲ್ಲ ಅಂತ ಹೇಳಿದ್ರು, ಹಾಗಾಗಿ ನಾನೊಬ್ಬಳೇ ಹೋಗೋದಲ್ವ, ಹಾಗಾಗಿ ಬೇಗ ಬೇಗ ಕೆಲಸ ಆಯಿತು. ಯಾಕಂದರೆ ಮಕ್ಕಳಿಗೆ ರೆಡಿ ಮಾಡೋದು ಏನಿರೋದಿಲ್ಲ, ಅವ್ರಿಗೆ ಅಸೈನ್ಮೆಂಟ್ ಇತ್ತು, ಹಾಗಾಗಿ ಬರಲ್ಲ ಅಂತ ಅಂದರು. ಹೋಗ್ಲಿ ಮನೆ ಕಡೆ ಇರ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಬಿಟ್ಟು ನಾನೊಬ್ಬಳೇ ರೆಡಿ ಆಗ್ತಾ ಇದ್ದೀನಿ. ನನಗೂ ಸ್ವಲ್ಪ ಹೆಲ್ಪ್ ಮಾಡಿದ್ರು ಮಕ್ಕಳು ರೆಡಿ ಆಗೋದಕ್ಕೆ. ಇವತ್ತು ಫಂಕ್ಷನ್ಗೆ ಅಂತ ಹೇಳಿಬಿಟ್ಟು ನಾನು ಈ ಸರನ ಹಾಕ್ಕೊಳ್ತಾ ಇದ್ದೀನಿ, ಸಿಂಪಲಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಮತ್ತು ನನಗೆ ಈ ಸರ ಅಂದರೆ ತುಂಬಾ ಇಷ್ಟ, ಯಾಕೆಂದರೆ ಇದ್ರ ಕಲರ್ ನನಗೆ ತುಂಬ ಇಷ್ಟ ಆಗುತ್ತೆ. ಜೊತೆಗೆ ಓಲೆಗೆ ಚೆನ್ನಾಗಿ ಮ್ಯಾಚ್ ಆಗೋದ್ರಿಂದ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ರೆಡಿ ಆದೆ. ಹೇಗೆ ಕಾಣ್ತಾ ಇದ್ದೀನಿ? ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಮಕ್ಕಳಂತೂ ಹೇಳ್ತಿದ್ರು ಸಿಂಪಲಾಗಿದ್ರೇ ಚೆನ್ನಾಗಿರುತ್ತೆ ಮಮ್ಮ ಅಂತ ಹೇಳಿಬಿಟ್ಟು, ಹಾಗಾಗಿ ಸಿಂಪಲ್ಲಾಗಿ ರೆಡಿ ಆಗೋದೆ. ನನಗೂ ಸಹ ತುಂಬಾ ಇಷ್ಟ ಆಯಿತು. ರೆಡಿಯಾಗಿ ಇನ್ನೇನು 10:30 ಆಯಿತು, ಹೊರಟೆ. ಏನಿಲ್ಲ ಅಂದರೂ ನಾನು ಇಲ್ಲಿಂದ ಹೋಗಬೇಕು ಬೆಂಗಳೂರಿಂದ ಅಂದರೆ ಸುಮಾರು 1 ಅವರ್ ಬೇಕು. ನಾನು ಹೋದೆ, ಹಾಗೆ ನನ್ನ ತಮ್ಮನೂ ಬಂದ, ಜೊತೇಲಿ ಇಬ್ಬರೂ ಹೋದ್ವಿ. ಇವರೇ ನನ್ನ ತಮ್ಮ ನೋಡಿ, ಹಾಯ್ ಹೇಳ್ತಿದ್ದಾನೆ ಇವತ್ತೇನೋ ಖುಷಿಯಿಂದ, ಮತ್ತು ನನಗೆ ಸಪೋರ್ಟ್ ಮಾಡ್ತಿದ್ದಾನೆ ನನ್ನ ತಮ್ಮ. ಅದೊಂದು ನನಗೆ ಸರ್ಪ್ರೈಸು ಮತ್ತು ಖುಷಿ ಎರಡೂ ಆಗ್ತಾಯಿತ್ತು. ಅಂತೂ ಇಂತೂ ಮನೆ ಗೃಹ ಪ್ರವೇಶಕ್ಕೆ ಹೊರಟ್ವಿ. ನೋಡಿ, ಇದೇ ಮನೆ ಗೃಹ ಪ್ರವೇಶಕ್ಕೆ ಹೇಳಿರೋದು ನಮಗೆ. ತುಂಬಾ ಚೆನ್ನಾಗಿದೆ. ಹಾಗೆ ತುಂಬಾ ದಿವಸ ಆಗಿತ್ತು ಊರ ಕಡೆ ಎಲ್ಲ ಬಂದು ಈ ರೀತಿಯಾಗಿ, ನನಗೂ ತುಂಬ ಖುಷಿ ಆಯಿತು. ಮನೆಗೆ ಗೌಡ್ರು ಗೂಡು ಅಂತ ಹೆಸರಿಟ್ಟಿದ್ದಾರೆ. ನಿಜವಾಗ್ಲೂ ನನಗೆ ಮನೆಗೆ ಇಟ್ಟಿರೋ ಹೆಸರಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮನೆಗೆ ತಕ್ಕನಾಗೆ ಹೆಸರಿಟ್ಟಿದ್ದಾರೆ, ಅಷ್ಟು ಚೆನ್ನಾಗಿದೆ ಅಲ್ವಾ, ಗೌಡ್ರು ಗೂಡು ಅಂತ ಹೇಳಿಬಿಟ್ಟು. ಇವರೇ ನನ್ನ ಕಸಿನು ಸುಷ್ಮಾ ಅಂತ ಹೇಳಿಬಿಟ್ಟು, ತುಂಬಾ ಫ್ರೆಂಡ್ಲಿ ಪರ್ಸನು. ಹಾಗೆ ಎಲ್ಲರನ್ನೂ ಮಾತಾಡ್ಸ್ಕೊಂಡ್ವಿ. ಹಾಗೆ ನನ್ನ ಚಿಕ್ಕಮ್ಮನೂ ಜೊತೇಲಿದ್ದರು. ಚಿಕ್ಕಮ್ಮ, ನನ್ನ ತಮ್ಮ, ಅಮ್ಮ ಎಲ್ಲರೂ ಒಟ್ಟಿಗೆ ಫೋಟೋನ ತೆಗೆಸ್ಕೊಂಡ್ವಿ. ತುಂಬಾ ಖುಷಿ ಆಯಿತು ಹೋಗಿದ್ದಕ್ಕೆ. ಹೋಗಲಿಲ್ಲ ಅಂದಿದ್ರೆ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೆ ಅನ್ನಿಸ್ತು ಇಲ್ಲದನ್ನೆಲ್ಲ ನೋಡಿಬಿಟ್ಟು. ಹಾಗೆ ಪೂಜೆನೂ ಅಷ್ಟೇ, ನೀವು ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ತುಂಬಾ ಚೆನ್ನಾಗಿತ್ತು. ಇಲ್ಲಿ ದೇವ್ರಿಗೆ ಅಲಂಕಾರ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ನೀವು ಇಲ್ಲಿ ನೋಡ್ತಿರ್ಬೋದು ಹೊಸ ಮನೆಯ ಕಿಚನ್ನು ಹೇಗಿದೆ, ತುಂಬಾ ಚೆನ್ನಾಗಿದೆ ಅಲ್ವಾ. ಈಗೆಲ್ಲ ಇದೇ ರೀತಿ ಮಾಡ್ತಾರೆ, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗಿಲ್ಲಿ. ಸಿಂಕಿಗೆ ಮಾಡಿದಾರಲ್ವ, ಈ ರೀತಿ ಮಾಡೋದೆಲ್ಲ ತುಂಬ ಇಷ್ಟ ಆಗುತ್ತೆ ಮಾಡೋದಕ್ಕೆ ಅಲಂಕಾರ. ಹಾಗೆ ಅಟೆಂಡ್ ಮಾಡಿಕೊಂಡು ಪ್ರಸಾದನೂ ತೊಗೊಂಡ್ವಿ. ಇಲ್ಲಿ ನೋಡಿ ನನ್ನ ಕಸಿನ್ ಕೇಳ್ತಾ ಇದ್ದಾಳೆ ಮಕ್ಕಳನ್ನ ಕರ್ಕೊಂಡು ಬಂದಿಲ್ಲ ಅಂತ ಹೇಳಿಬಿಟ್ಟು.
ಅವ್ರು ಬರಿಲ್ಲ.
ಅವರಿಬ್ಬರು ಬರಲ್ಲ ಅಂದರು. ಹಾಗಾಗಿ ಹಾಗೆ ಇವ್ರು ನನ್ನ ಕಸಿನ್ ಅವರು ಅತ್ತೆ, ಅವರನ್ನೆಲ್ಲ ಮಾತಾಡಿಸ್ಕೊಂಡು ಈಗ ಕೆಳಗಡೆ ಹೋಗ್ತಾ ಇದ್ದೀವಿ. ನಾವು ಹೋಗೋಷ್ಟೊತ್ತಿಗೆ ನಮ್ಮ ಚಿಕ್ಕತ್ತೆ ಮತ್ತು ಚಿಕ್ಕ ಮಾವ, ಇವ್ರು ನಮ್ಮ ಚಿಕ್ಕತ್ತೆ ಚಿಕ್ಕ ಮಾವ ಅವರು ಸಹ ಬಂದರು. ಹಾಗೆ ಅವರನ್ನು ಸಹ ಮಾತಾಡ್ಸ್ಕೊಂಡು ಬಂದ್ವಿ. ನೋಡಿ, ಇವ್ರು ಕಟ್ಟಿರೋದು ಮನೆ ಬಂದು ತೋಟದ ಹತ್ರ ತುಂಬಾ ಚೆನ್ನಾಗಿದೆ. ಎನ್ವಿರಾನ್ಮೆಂಟ್ ಅಂತೂ ಹೇಳೋದೇ ಬೇಡ, ಎಷ್ಟು ಚೆನ್ನಾಗಿದೆ ಅಂದರೆ ಸುತ್ತಲೂ ತೋಟ ಇರೋದ್ರಿಂದ ತುಂಬಾ ಒಳ್ಳೆ ಪಾಸಿಟಿವ್ ಫೀಲ್ ಬರುತ್ತೆ ಮನೆ ಹತ್ರ, ಅಷ್ಟು ಚೆನ್ನಾಗಿದೆ ಎನ್ವಿರಾನ್ಮೆಂಟು. ಮನೆಯೆಲ್ಲ ನೋಡಿಕೊಂಡು ಊಟಕ್ಕೆ ಬಂದ್ವಿ. ಊಟದಲ್ಲಂತೂ ಹೇಳೋದೇ ಬೇಡ, ತುಂಬಾ ಚೆನ್ನಾಗಿತ್ತು. ಹಾಗೆ ನಾವು ಮೂರು ಜನ ಕಸಿನ್ಸ್ ನಿಂತ್ಕೊಂಡು ಒಂದು ಫೋಟೋನ ತೆಗೆಸ್ಕೊಂಡ್ವಿ. ತುಂಬಾ ಖುಷಿ ಆಯಿತು. ಯಾಕೆಂದರೆ ಟೈಮ್ ಬೇರೆ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಮಕ್ಕಳನ್ನ ಬಿಟ್ಟು ಬಂದಿದ್ದಕ್ಕೆ ಮಾತಾಡಿಸ್ಕೊಂಡು ಅಟೆಂಡ್ ಮಾಡಿಕೊಂಡು ಬಂದ್ವಿ. ಬರೋಷ್ಟೊತ್ತಿಗೆ ಇಲ್ಲಿ ನಮ್ಮ ಅಮ್ಮನ ನೋಡಿಬಿಟ್ಟು ಅವ್ರ ಫ್ರೆಂಡ್ ಒಬ್ಬರು ಕೇಳ್ತಾ ಇದ್ರು, ಅಮ್ಮನಿಗೆ ಗೊತ್ತಾಗ್ಲಿಲ್ವಂತೆ, ಬಟ್ ಅವರು ಗುರ್ತಿಡ್ದು ಮಾತಾಡಿಸ್ತಿದ್ದಾರೆ ನೋಡಿ. ನೋಡಿ, ಎಷ್ಟೋ ವರ್ಷ ಆದಮೇಲೆ ಅವ್ರ ಫ್ರೆಂಡ್ಸ್ ಸಿಕ್ಕಿರೋದ್ರಿಂದ ಖುಷಿಯಾಗಿ ಮಾತಾಡ್ತಿದ್ದಾರೆ. ಎಲ್ಲಾನು ಮಾತಾಡ್ಕೊಂಡು ಫಂಕ್ಷನ್ನ ಮುಗಿಸ್ಕೊಂಡು ಊರ ಕಡೆ ಹೊರಟ್ವಿ.
ಹೌದಾ?
ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Bye, thank you.